ಕರ್ನಾಟಕ ರಿಪಬ್ಲಿಕ್ನ ಸೇನಾ ಕರ್ನಾಟಕದ ಜನಾಂದೋಲನ ಸಂಘಟನೆಯ ಕೆಆರ್ಎಸ್ ಕೆಜೆಎಸ್ ರಾಜ್ಯ ಸಮಿತಿ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಬಿಆರ್ ಅಂಬೇಡ್ಕರ್ ಅವರ 133ನೇ ಜಯಂತಿ ವಿಚಾರನ ಸಂಕಿರಣ ಹಾಗೂ ಪದಾಧಿಕಾರಿಗಳ ಆಯ್ಕೆ ತಲಾ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನ, ಸಾದರಮಂಗಲ, ಬೆಂಗಳೂರು ಪೂರ್ವ ತಾಲೂಕು. ದೇಶ ಕಂಡ ಅಪ್ರತಿಮ ಪ್ರಬುದ್ಧ ನಾಯಕರಲ್ಲಿ ಅಗ್ರ ಗಣ್ಯರಾದಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ನಾಡಿನಲ್ಲಿ ಹುಟ್ಟಿರುವುದು ನಮ್ಮ ನಿಮ್ಮೆಲ್ಲರ ಅದೃಷ್ಟವೇ ಸರಿ ಎಂದರು. ಅತಿಶಯೋಕ್ತಿಯೇ ಅಲ್ಲ. ಬುದ್ಧ, ಬಸವ, ಜ್ಯೋತಿಬಾ ಫುಲೆ ಅವರ ಮಾರ್ಗದಲ್ಲಿ ನಡೆದು ಅವರ ವಿಚಾರಧಾರೆಗಳನ್ನು ಅಳವಡಿಸಿಕೊಂಡು ಆದರ್ಶಪ್ರಾಯರಾಗಿ ಎಲ್ಲ ಜಾತಿಯ ಬಡವರ, ದೀನ ದಲಿತರ ಆಶಾಕಿರಣವಾಗಿ ಈ ದೇಶಕ್ಕೆ ಬೇಕಾದಂತಹ ಸಮ ಸಮಾಜದ ನಿರ್ಮಾಣದ ಕನಸನ್ನ ಹೊತ್ತು ಸಂವಿಧಾನವನ್ನ ರಚಿಸಿ ಸಂವಿಧಾನ ಶಿಲ್ಪಿ ಎನಿಸಿಕೊಂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಗ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀಯುತ ಆನಂದ ರಾಜ್ ಅಂಬೇಡ್ಕರ್ ಹಾಗೂ ದಿವಂಗತ ಡಾಕ್ಟರ್ ಜಿಗಣಿ ಶಂಕರ್ ಅವರ ಮಾರ್ಗದರ್ಶನದಲ್ಲಿ ಕರ್ನಾಟಕ ರಿಪಬ್ಲಿಕ್ ಸೇನಾ ಮತ್ತು ಕರ್ನಾಟಕ ಜನಾಂದೋಲನ ಸಂಘಟನೆಯ ರಾಜ್ಯಾಧ್ಯಕ್ಷ ಪ್ರವಾಸ ಸಮಾಜಕ್ಕೆ ಹೋರಾಟಗಾರರ ವಿಚಾರ ಸಂಕಿರಣಗಳನ್ನು ಹಮ್ಮಿಕೊಂಡಿರುತ್ತದೆ. ದೇಶ ಸ್ವತಂತ್ರ 76 ವರ್ಷ ಕಳೆದರೂ ಸಹ ದುಡಿಯುವ ಜನಕ್ಕೆ, ಶೋಷಿತ ಸಮುದಾಯದ ಬಡ ಜನರು ಒಂದು ಸೂರು ಕಾಣದೆ ರಾಜಕೀಯ ಪಕ್ಷಗಳ ಅಡಿಯಲ್ಲಿ ಪ್ರಜಾಪ್ರಭುತ್ವ ಭಾರತದಲ್ಲಿ ಹೀನಾಯ ಸ್ಥಿತಿಯಲ್ಲಿ ಬದುಕುತ್ತಿರುವುದು ದುರಂತವಾದದ್ದು ಮತ್ತು ಶೋಚನೀಯ. ಪ್ರತಿಯೊಬ್ಬ ಪ್ರಜೆಗೂ ಶಿಕ್ಷಣ, ವಸತಿ, ಉದ್ಯೋಗ ಒದಗಿಸುವುದು ಸರ್ಕಾರದ ಮೂಲ ಕರ್ತವ್ಯವಾಗಿದೆ. ಆದರೆ ದೇಶವನ್ನಾಳುವ ಸರ್ಕಾರಗಳು, ಸ್ಥಳೀಯ ರಾಜಕಾರಣಿಗಳು ಇದುವರೆಗೂ ಶೋಷಿತ ವರ್ಗಗಳ ಬಡ ಜನರ ಸರ್ವತೋನ್ಮುಖ ಅಭಿವೃದ್ಧಿಗಾಗಿ ಕ್ರಮ ಕೈಗೊಂಡಿರುವುದಿಲ್ಲ. ಆದ್ದರಿಂದ ಜನಸಾಮಾನ್ಯರಲ್ಲಿ ಜಾಗೃತಿ ಮೂಡಿಸಿದ ನಿಟ್ಟಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬರ ವಿಚಾರಧಾರೆಗಳನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳುವ ನಿಟ್ಟಿನಲ್ಲಿ ಕರ್ನಾಟಕ ರಿಪಬ್ಲಿಕ್ನ ಸೇನಾ ಮತ್ತು ಕರ್ನಾಟಕ ಜನಾಂದೋಲನ ಸಂಘಟನೆ ವತಿಯಿಂದ ದಿನಾಂಕ 9/6/2024 ಬೆಳಗ್ಗೆ 10 ಗಂಟೆಯ ಸಮಯಕ್ಕೆ ಬೆಳ್ತೂರು ಕಾಲೋನಿಯಿಂದ ಬಾಬಾ ಸಾಹೇಬರ ಭಾವಚಿತ್ರದೊಂದಿಗೆ ದಿವ್ಯಜ್ಯೋತಿ ಬೆಳಗಿಸಿ ಪುಷ್ಪಾಂಜಲಿಯನ್ನ ಹೂವನ್ನ ಚೆಲ್ಲುತ್ತಾ ಮೀಡಿಯಾ ಮುಂದೆ ಮಾತನಾಡಿದ ನಂತರ ಪ್ರಜ್ವಲ್ ಜಿಗಣಿ ಶಂಕರ್ ರಾಜ್ಯಾಧ್ಯಕ್ಷರು ಕೆಆರ್ಎಸ್ ಕಾಲ್ನಡಿಗೆಯಲ್ಲಿ ಮೆರವಣಿಗೆ ಹೊರಟರು. ಬಾಪೂಜಿ ಸರ್ಕಲ್ನಲ್ಲಿ ಸಮಾವೇಶಗೊಂಡು ವೇದಿಕೆಯಲ್ಲಿ ಅಂಬೇಡ್ಕರ್ ಅವರ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿರುತ್ತದೆ. Vedamurthy, NKS TV4 news, Bengaluru.
Prajwal Jigani Shankar ಅವರು ಏನು ಇವತ್ತು ನಮ್ಮನ್ನು ಸಹ ಕರ್ಕೊಂಡೋಗಿದ್ರು. ನಾವು ಬಾಂಬೆಗೆ ಹೋಗಿ ಆನಂದರಾಜ್ ಅಂಬೇಡ್ಕರ್ ಜೊತೆ ಚರ್ಚೆ ಮಾಡಿ ಹುಡುಗನಿಗೆ ಅವಕಾಶ ಮಾಡಿಕೊಟ್ಟಿದ್ರು. ನಮಗೆ ತುಂಬ ಸಂತೋಷ ಆಯಿತು. ಯಾಕೆಂದರೆ ಸಮಾಜಕ್ಕೋಸ್ಕರ ದುಡಿದಂಥ ಒಂದು ಕುಟುಂಬವನ್ನು ಸತ್ತ ಮೇಲೆ ಸ್ಮರಿಸುವಂಥ ಕೆಲಸ ಈ ಸಮಾಜ ಮಾಡಬೇಕಾದ ಅನಿವಾರ್ಯತೆ ಭಾಳಷ್ಟಿದೆ. ಯಾರೇ ಆಗಿರಲಿ, ಇವತ್ತು ಮಾಧ್ಯಮದವರು ತಮ್ಮಗಳ ಸೇವೆ ಎಷ್ಟಿದೆ, ತಮ್ಮ ಪೀಳಿಗೆ, ತಮ್ಮ ಸಹಪಾಠಿಗಳು, ತಮ್ಮ ಸಹಚರರು ಮುಂದುವರಿಯೋದು ಅವಶ್ಯಕತೆ ಇದೆ. ನಿಮ್ಮ ಅನುಭವವನ್ನು ಅವ್ರಿಗೆ ಧಾರೆ ಎರೆದಿರ್ತೀರಿ. ಹಾಗೆ ಜಿಗಣಿ ಶಂಕರ್ ಅವರ ಅನುಭವ ಈ ಹುಡುಗನಿಗೆ ಧಾರೆ ಎರೆದಿದ್ದಾರೆ, ರಕ್ತಗತವಾಗೇ ಬಂದಿರುತ್ತೆ. ಇವನು ಯಶಸ್ವಿ ಆಗಲಿ ಅಂತ ನಾನು ಸಂವಿಧಾನ ಬಳಗದ ರಾಜ್ಯಾಧ್ಯಕ್ಷರಾಗಿ ಈ ಸಂಘಟನೆ ಬೆಳೀಲಿಕ್ಕೆ ಅವನು ವೈಯಕ್ತಿಕವಾದದ್ದು ಮತ್ತು ಈ ಸಮಾಜ ಕಟ್ಟಲಿಕ್ಕೆ ನಾನು ವೈಯಕ್ತಿಕವಾಗಿ ಅವರ ಹಿಂದೆ ಸದಾ ಇರ್ತಾ ಅವ್ರಿಗೆ ಒಳ್ಳೇದಾಗಲಿ ಅಂತ ಸಂವಿಧಾನ ಬಳಗದಿಂದ ಆಶಿಸ್ತೀನಿ.
Okay, thank.
ಕರ್ನಾಟಕ ರಿಪಬ್ಲಿಕನ್ ಸೇನೆ
ಡೌನ್ ಮಾಡಿ ಮೈಕ್.
ಮತ್ತು ಕರ್ನಾಟಕ ಜನಾಂದೋಲನ ಸಂಘಟನೆ ಎರಡು ಜಂಟಿ ಆಯುಕ್ತದಲ್ಲಿ ಸಾದರಮಂಗಲ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದಲ್ಲಿ 133ನೇ ಡಾಕ್ಟರ್ ಬಾಬಾ ಸಾಹೇಬರವರ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡೋದ್ರ ಪ್ರಯುಕ್ತ ನಮ್ಮನ್ನು ಆಹ್ವಾನಿಸಲಾಗಿತ್ತು. ಹಾಗಾಗಿ ನಾವೆಲ್ಲ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀವಿ. ಮತ್ತೆ ಈ ಕಾರ್ಯಕ್ರಮದ ಉದ್ದೇಶ ಏನು, ಏನು ಮಾಡಬೇಕು ಮುಂದಿನ ದಿನಗಳಲ್ಲಿ ಅಂತೇಳಿ ಈಗಾಗಲೇ ನಾವು ವೇದಿಕೆಯಲ್ಲಿ ಅದನ್ನು ಹೇಳಿದ್ದೀವಿ. ನಮ್ಮ ದಿವಂಗತ ಜಿಗಣಿ ಶಂಕರ್ ಸಾಹೇಬರು ಇದ್ದಾಗ ಅವ್ರ ಜೊತೆಯಲ್ಲಿ ನಾವೆಲ್ಲ ಒಡನಾಡಿಗಳಾಗಿ ಕೆಲಸ ಮಾಡಿದ್ವಿ. ಅವ್ರು ಈಗಾಗಲೇ ಕಳ್ಕೊಂಡು ನಮಗೆ ಭಾಳ ಸಂಘಟನೆ ಕೂಡ ಹೀನಾಯವಾಗಿ ಭಾಳ ಒಂದು ಸಂಘಟನೆ ಇಲ್ದೇ ಕೊರಗ್ತಾ ಇತ್ತು. ಅಂಥ ಸಂದರ್ಭದಲ್ಲಿ ಮಾನ್ಯ ಅಂಬೇಡ್ಕರ್ ಅವರ ಮೊಮ್ಮಗರಾದಂಥ ಡಾಕ್ಟರ್ ಆನಂದರಾಜ್ ಅಂಬೇಡ್ಕರ್ ಅವರು ಅವರ ಮಗನಾದಂಥ ಪ್ರಜ್ವಲ್ ಜಿಗಣಿ ಶಂಕರ್ ಅವರಿಗೆ ಆ ಜವಾಬ್ದಾರಿಯನ್ನು ಕೊಟ್ಟು, ನೀನು ಇನ್ನು ಮುಂದೆ ಇದನ್ನು ನಿಭಾಯಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಅವರನ್ನು ಆಯ್ಕೆ ಮಾಡಿದ್ದಾರೆ. ಆ ಆಯ್ಕೆಗೆ ನಮ್ಮೆಲ್ಲರೂ ಸಹಮತನೂ ಸಹ ಇತ್ತು. ಹಾಗಾಗಿ ಅವರು ಈಗ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ಹಾಗೇನೆ ಎಲ್ಲ ಕಡೆ ಚಟುವಟಿಕೆಯಿಂದ ಅಂಬೇಡ್ಕರ್ ಜಯಂತಿ ಆಗ್ಬೋದು, ಬಡವರಿಗೆ ಹಕ್ಕುಪತ್ರಗಳು ಕೊಡಿಸುವಂಥ ಕಾರ್ಯಕ್ರಮಗಳಾಗ್ಬೋದು, ಮತ್ತು ಹೋದಂಥ ಬಡ ಬಗ್ಗರಿಗೆಲ್ಲನೂ ಆಯಪ್ಪ ಪ್ರಜ್ವಲ್ ಜಿಗಣಿ ಶಂಕರ್ ಅವರು ಭಾಳ ಅನ್ಯೋನ್ಯವಾಗಿ ಮಾತಾಡಿಸೋದು ಅಂತ ಆಗ್ಬೋದು. ಎಲ್ಲ ರೀತಿಯಲ್ಲೂ ಅವ್ರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ, ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಹಿರಿಯರಾಗಿ ನಮ್ಮೆಲ್ಲರೂ ಸಹಕಾರ ಈ ಭಾಗದಲ್ಲಿ ಏನು ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿದೆ. ನಾನು ರಾಜ್ಯಾಧ್ಯಕ್ಷನಾಗಿ ಅನುಸೂಚಿತ ಜಾತಿಗಳ ಐಕ್ಯತಾ ಸಮಿತಿ ರಾಜ್ಯಾಧ್ಯಕ್ಷ ನಾನು. ಹಾಗಾಗಿ ನನ್ನ ಸಂಘಟನೆ ಸಹ ಅವರ ಒಂದು ಜೊತೆಯಲ್ಲಿ ಇರುತ್ತೆ. ಅವ್ರಿಗೆ ಬೆಂಬಲವಾಗಿ ನಿಂತ್ಕೊಂಡು ನಾವು ಅವ್ರಿಗೆ ಸಹಾಯ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ.